ಯೂಟ್ಯೂಬ್ ವಿಡಿಯೋ ಮಾಡೋದರ ಬಗ್ಗೆ ಒಂಥರ ಛೇಡಿಸುವ ಹಾಗೆ ಒಂದಿಷ್ಟು ಮಾತುಗಳು ಕೇಳಿಬಂತು. ಆದರೆ ಜಯ ಒಲಿದಿದ್ದು ಯೂಟ್ಯೂಬ್ನಿಂದ ಬಂದವರಿಗೆ. ನಮ್ಮನೇಲಿ ನಮ್ಮಮ್ಮ ರಕ್ಷಿತಾ. ಮತ್ತೆ ಈ ಸಲದ ಆ ವೋಟಿಂಗ್ ಶಿಖರ ಇದೆಯಲ್ಲ, ಅದು ಯಾಕಷ್ಟು ದೊಡ್ಡ ಮಟ್ಟದಲ್ಲಿತ್ತು. ಬಿಗ್ ಬಾಸ್ ಮನೆಯ ಫಿನಾಲೆ ನಡೆಯೋ ದಿನ ಬಿಗ್ ಬಾಸ್ ಮನೆಯ ಹೊರಗಡೆ ಹೆಚ್ಚೆಂದರೆ ಐನೂರು ಸಾವಿರ ಜನ ನೋಡ್ತಾ ಇದ್ವಿ ನಾವು. ನಿನ್ನೆ ಜನ ಸಾಗರ, ಲಾಠಿ ಚಾರ್ಜ್ ಆಗಿತ್ತು. ಸಣ್ಣ ಮಿಸ್ಟೇಕ್, ಸಣ್ಣದ ಅಂತಲ್ಲ, mistake, mistake is a mistake. ನಮಸ್ಕಾರ, Kirik Keerthi ಯೂಟ್ಯೂಬ್ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಮೊದಲನೇದಾಗಿ ಧನ್ಯವಾದ ಹೇಳಬೇಕು ಎಲ್ರಿಗೂ. ಯಾಕಂದರೆ ಗಿಲ್ಲಿಯನ್ನು ವಿನ್ನರ್ ಆಗಿ ನೋಡಬೇಕು ಅಂತ ಬಹಳ ಆಸೆ ಪಟ್ಟಿದ್ವಿ. ಸೊ ಆಸೆಯಂತೆಯೇ ಗಿಲ್ಲಿ ಬಹಳ ದೊಡ್ಡ ಮಟ್ಟದ ಇದು ವಿಕ್ಟೋರಿಯಸ್ ವಿಕ್ಟ್ರಿ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ನ ಇಷ್ಟು ವರ್ಷದ ಇತಿಹಾಸದಲ್ಲಿ ಬರೆದಷ್ಟು ಓಟ್ಗಳನ್ನು ಪಡೆದು ಗಿಲ್ಲಿ ಈ ಸಲದ ಬಿಗ್ ಬಾಸ್ ಹನ್ನೆರಡರ ಟ್ರೋಫಿಯನ್ನು ತನ್ನದಾಗಿಸ್ಕೊಂಡಿದ್ದಾರೆ. ಗಿಲ್ಲಿ ಟ್ರೋಫಿ ಗೆಲ್ಲೋದು ಕನ್ಫರ್ಮ್ ಇತ್ತು, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಆದರೆ ಅದ್ರ ಜೊತೆಗೆ ಮತ್ತೊಂದು ಆಸೆ ಇತ್ತು. ನಾನು ಓಟ್ ಹಾಕಬೇಕಾದ್ರೂ ಮೂರು ಜನಕ್ಕೆ ಹಾಕಿದ್ದೆ, ಡಿವೈಡ್ ಮಾಡಿ, ಗಿಲ್ಲಿ, ರಘುವಣ್ಣ ಮತ್ತು ರಕ್ಷಿತಾ. ರಕ್ಷಿತಾ ನಮ್ಮೂರ ಹುಡುಗಿ, ಅವಳು ಗೆಲ್ಲಬೇಕು ಅನ್ನುವ ಆಸೆ ನಮ್ಮನೆ ಒಳಗಡೆನೆ ಸುಮಾರು ಜನಕ್ಕಿತ್ತು. ನಮ್ಮನೇಲಿ ನಮ್ಮಮ್ಮ ರಕ್ಷಿತಾ ಫ್ಯಾನು, ನನ್ನ ಮಗ ಗಿಲ್ಲಿ ಫ್ಯಾನು, ಈ ಹಿಂಗೆ ಬೇರೆ ಬೇರೆ ಇತ್ತು. ನನ್ನ ಫ್ರೆಂಡ್ ಸರ್ಕಲ್ನಲ್ಲೂ ಸಾಕಷ್ಟು ಜನ ರಕ್ಷಿತಾಳ ರಕ್ಷಿತಾನೇ ವಿನ್ ಆಗಬೇಕು, ಕೊನೆಯ ಹಂತದಲ್ಲಿ ಗಿಲ್ಲಿ ಹಿಡ್ಕೊಂಡು ನಿಂತ್ಕೊಂಡಾಗ ಮ್ಯಾಟ್ರ್ ಗೊತ್ತಿದ್ರೂ ಸಹಿತ ಇಲ್ಲ ಇಲ್ಲ ರಕ್ಷಿತಾ ನಿಂತಾರೆ ನೋಡಿ ಅನ್ನುವಂಥ ಮನಸ್ಥಿತಿಯಲ್ಲಿದ್ದಂತಹ ಫ್ರೆಂಡ್ಸ್ ಜೊತೆಗೆ ನೆನ್ನೆ ಕೂತ್ಕೊಂಡು ನೋಡ್ತಾನೂ ಇದ್ವಿ. ಹೀಗಿರುವಾಗ ಸಮಾಧಾನ ಕೊಟ್ಟಿದ್ದೇನು ಅಂತಂದರೆ, ಮೊದಲ ಮತ್ತು ಎರಡನೇ ಸ್ಥಾನದಲ್ಲಿದ್ದವರು ಮೋಸ್ಟ್ ಡಿಸರ್ವಿಂಗ್, ಮೋಸ್ಟ್ ಡಿಸರ್ವಿಂಗ್. ಈ ಸಲದ ಬಿಗ್ ಬಾಸ್ ಸೀಸನ್ನ ಮನೆಯೊಳಗೆ ಯೂಟ್ಯೂಬ್ ವಿಡಿಯೋ ಮಾಡೋದರ ಬಗ್ಗೆ ಒಂಥರ ಛೇಡಿಸುವ ಹಾಗೆ ಒಂದಿಷ್ಟು ಮಾತುಗಳು ಕೇಳಿಬಂದಿತ್ತು. ಅಂದರೆ ಅದೇನು ದೊಡ್ಡ ಸಾಧನೆ ಅಲ್ಲ ಅನ್ನೋ ಹಾಗೆ. ಆದರೆ ನಿನ್ನೆ ಫಿನಾಲೆಯಲ್ಲಿ ಸುದೀಪ್ ಸರ್ ಹಿಡಿದ ಎರಡು ಕೈಗಳು, ಒಂದು ಕನ್ನಡ ಯೂಟ್ಯೂಬರ್, ಒಂದು ತುಳು ಯೂಟ್ಯೂಬರ್. ಅದು ಯೂಟ್ಯೂಬ್ನ ತಾಕತ್ತು. ಇವತ್ತು ಟಿ ವಿಗಿಂತ ಓ ಟಿ ಟಿಯಲ್ಲಿ ಜಾಸ್ತಿ ಜನ ಬಿಗ್ ಬಾಸನ್ನು ನೋಡ್ತಾರೆ. ವೋಟ್ ಹಾಕಬೇಕಾಗಿರೋದು ಸಹಿತ ಸೋಷಿಯಲ್ ಮೀಡಿಯಾದ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ನಲ್ಲೇ. ಹೀಗಿರುವಾಗ ಇವತ್ತು ಯೂಟ್ಯೂಬ್ ಸಣ್ಣದಲ್ಲ, ಇನ್ಫ್ಲುಯೆನ್ಸರ್ಗಳು ಸಣ್ಣವರಲ್ಲ. ಈ ಸಲದ ಬಿಗ್ ಬಾಸ್ ಒಳಗೆ ನಟ ನಟಿಯರು, ಸಾಧಕರು ಎಲ್ಲರೂ ಇದ್ರು. ಆದರೆ ಜಯ ಒಲಿದಿದ್ದು ಯೂಟ್ಯೂಬ್ನಿಂದ ಬಂದವರಿಗೆ, ಯೂಟ್ಯೂಬ್ನಿಂದ ಕೆರಿಯರ್ ಶುರು ಮಾಡ್ಕೊಂಡವ್ರಿಗೆ.
ನೀನು ಏನು ಮಾಡಿದ್ಯಾ ಅಂತ ಕೇಳಿದವರಿಗೆ ಉತ್ತರ ಕೊಟ್ಟಿದ್ದು ನಿನ್ನೆ ವೇದಿಕೆ. ಮತ್ತೆ ಈ ಸಲದ ಆ ವೋಟಿಂಗ್ ಶಿಖರ ಇದೆಯಲ್ಲ, ಅದು ಯಾಕಷ್ಟು ದೊಡ್ಡ ಮಟ್ಟದಲ್ಲಿತ್ತು ಅಂದರೆ, ಲಾಸ್ಟ್ ಸಿಕ್ಸ್ತ್ ಪ್ಲೇಸ್ನಲ್ಲಿ ಬಂದವ್ರಿಗೆ ಒಂದು ಕೋಟಿ ಪ್ಲಸ್ ವೋಟ್ ಬರುತ್ತೆ ಅಂತಂದರೆ, ಮೂಲಗಳ ಪ್ರಕಾರ ಗಿಲ್ಲಿಗೆ ಹತ್ತತ್ರ ನಲವತ್ತಾರರಿಂದ ನಲವತ್ತೇಳು ಕೋಟಿ ವೋಟ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಸಾಧ್ಯ ಆಯಿತು? ಇದನ್ನು ಮಾಡಿದವ್ರು ಯಾರು? ಇದಕ್ಕೆ ಕಾರಣ ಇದೆ. ಫಿನಾಲೆ ಹತ್ರ ಬರ್ತಾ ಇದ್ದ ಹಾಗೇನೆ ಗಿಲ್ಲಿಯನ್ನ ಹೊರತುಪಡಿಸಿ, ರಕ್ಷಿತಾಳನ್ನ ಹೊರತುಪಡಿಸಿ ಮತ್ತೊಂದಿಷ್ಟು ಹೆಸರುಗಳು ಕೇಳಿ ಬರ್ತವೆ. ಅವ್ರು ಗೆಲ್ತಾರಂತೆ, ಇವ್ರನ್ನ ಗೆಲ್ಸಲ್ವಂತೆ, ಅವ್ರನ್ನ ಸೋಲಿಸ್ತಾರಂತೆ. ಅದನ್ನ ಯಾರು ಶುರು ಮಾಡಿದ್ರು, ಯಾಕೆ ಶುರು ಮಾಡಿದ್ರು ಗೊತ್ತಿಲ್ಲ. ಅದಕ್ಕೆ ಪೂರಕವಾಗಿ ಅದೇ ವೀಕೆಂಡ್ನಲ್ಲಿ ಅಶ್ವಿನಿ ಅವರಿಗೆ ಕಿಚನ್ ಚಪ್ಪಾಳೆ ಸಿಗುತ್ತೆ, ಧ್ರುವಂತ್ ಅವರಿಗೆ ಚಪ್ಪಾಳೆ ಸಿಗುತ್ತೆ. ಜನಕ್ಕೆ ಅವು ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇರೋದು ನಿಜ, ಸೋಷಿಯಲ್ ಮೀಡಿಯಾದಲ್ಲಿ ಏನು ಓಡ್ತಾ ಇದೆ ಅದು ಅದು ಕರೆಕ್ಟಾಗಿದೆ, ಹೆಂಗಾದ್ರೆ ಮೋಸ್ಟ್ಲಿ ಗಿಲ್ಲಿನ ಗೆಲ್ಸಲ್ಲ ಅನ್ಸುತ್ತೆ, ಮೋಸ್ಟ್ಲಿ ರಕ್ಷಿತಾನನ್ನ ಉಳಿಸಲ್ಲ ಅನ್ಸುತ್ತೆ ಅಂತ ಅನ್ಸಿದ್ದೇ ಅನ್ಸಿದ್ದು ಜನ ರೊಚ್ಚಿಗೆದ್ದು ಹುಚ್ಚಿಗೆದ್ದು ವೋಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾವತ್ತೂ ವೋಟ್ ಮಾಡದೇ ಇದ್ದವ್ರೆಲ್ಲ ವೋಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನ್ಯಾಯ ಸಿಗಬೇಕು, ಕರೆಕ್ಟ್ ಆದವರಿಗೆ ವೋಟ್ ಬೀಳಬೇಕು ಅಂತ. ಕರಾವಳಿ ಭಾಗದಲ್ಲಿ, ಉತ್ತರ ಕರ್ನಾಟಕದ ಹಲವು ಭಾಗಗಳಲ್ಲಿ, ಮಹಾರಾಷ್ಟ್ರ, ಮುಂಬೈ, ಪುಣೆ, ವಿದೇಶಗಳ ಸಾಕಷ್ಟು ಕಡೆಗಳಲ್ಲಿ ರಕ್ಷಿತಾಗೆ ಕನ್ಸಾಲ್ಟೇಟಾಗಿ ವೋಟ್ ಆಗಿದೆ. ಹಂಗೆ ವೋಟ್ ಮಾಡಿದ್ದಾರೆ. ಅಟ್ the same time ನಾವು ಈ ಹಿಂದೆ ಎಲ್ಲೂ ಸಹಿತ ಒಬ್ಬ ಕನ್ನಡದ ಕಂಟೆಸ್ಟೆಂಟ್ಗೋಸ್ಕರ ತಮಿಳು, ತೆಲುಗು, ಮಲಯಾಳಮ್ಮು, ಮರಾಠಿ, ಹಿಂದಿಲೆಲ್ಲ ಸಪೋರ್ಟ್ ಮಾಡ್ಕೊಂಡು ವಿಡಿಯೋ ಮಾಡಿದ್ದನ್ನು ನಾವು ನೋಡೇ ಇಲ್ಲ. ಬರೀ ಇಷ್ಟಕ್ಕೆ ಸೀಮಿತ ಆಗದೇನೆ ಫಾರಿನರ್ಸ್ಗಳು ಗಿಲ್ಲಿಗೆ ವೋಟ್ ಕೇಳ್ಕೊಂಡು ವಿಡಿಯೋ ಮಾಡ್ತಾರೆ. ವಿದೇಶದ ಮೂಲೆ ಮೂಲೆಗಳಲ್ಲಿರುವ ಕನ್ನಡಿಗರು ಅಲ್ಲಿಂದ ಸಪೋರ್ಟ್ ಕಳಿಸ್ತಾರೆ. ವೋಟ್ ಏನು ಎಲ್ಲಿದ್ರೂ ಮಾಡ್ಬೋದೆ. ಇದು ದೊಡ್ಡ ಒಂದು ಹವಾ ಸೃಷ್ಟಿ ಮಾಡ್ತು. ಆ ಕಾರಣದಿಂದಾಗಿ ಗಿಲ್ಲಿ ಕೈತಪ್ಪಬಹುದಾಗಿದ್ದ ಟ್ರೋಫಿಯನ್ನ ಗಿಲ್ಲಿಯ ಅಭಿಮಾನಿಗಳು ಅದೊಂಥರ ಕಿತ್ತು ಅವನ ಕೈಲಿ ಕೊಟ್ಟರು ಅನ್ನಂಗಾಯ್ತು, ತಗೋ ನಿಂದು ಅಂತ. ಆಮೇಲೆ ಈ ಸಲದ ಸೀಸನ್ನಲ್ಲಿ ಕಲಿಯೋದಕ್ಕೆ ತುಂಬ ಇದೆ ರೀ. ಏ ಬಿಗ್ ಬಾಸಿಂದ ಏನು ಕಲಿಯೋದಿರುತ್ತೆ ಹಂಗಲ್ಲ. ಜೀವನದಲ್ಲಿ ಏಯ್ ಯಾವಾಗಲೂ ತಮಾಷೆ ಮಾಡ್ಕೊಂಡಿರ್ಬೇಡು, ನಿಂಗೆ ಸೀರಿಯಸ್ನೆಸ್ ಇಲ್ಲ ಕಣೋ ಅಂತ ಹೇಳಿಸ್ಕೊಳ್ಳುವ ಸಾಕಷ್ಟು ವ್ಯಕ್ತಿತ್ವಗಳಿರ್ತವೆ. ಜೀವನದಲ್ಲಿ ತುಂಬ ಸೀರಿಯಸ್ ಆಗಿಲ್ದೇನೆ ನಗನಗ್ತಾನೆ ಗೆಲ್ಲೋದಕ್ಕೂ ಸಾಧ್ಯ ಇದೆ ಅಂತ ಹೇಳ್ಕೊಟ್ಟವನು ಗಿಲ್ಲಿ. ನಗನಗ್ತಾ ಗೆಲ್ಬೋದು ಲೈಫನ್ನ ಅಂತ. ಏ ಇವಳಿಗೆ ಮೆಚುರಿಟಿನೇ ಇಲ್ಲ ಅಂತ ಆ ರಕ್ಷಿತಾಳನ್ನ ಎಷ್ಟೆಲ್ಲ ಮಾತಾಡಿದರು. ಅವಳ ಮೆಚುರಿಟಿ ಮುಂದೆ ಇಡೀ ಮನೆ ನಿಂತ್ಕೊಳ್ಳಿಲ್ಲ.
ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷಕ್ಕೆ ಆ ಹೆಣ್ಮಗುಗಿರುವ ಮೆಚ್ಯೂರಿಟಿ ಇದೆಯಲ್ಲ, ಅವಳ ಮಾತನಾಡುವ ಶೈಲಿ ಸರಿ ಇಲ್ಲದೆ ಇರ್ಬೋದು, ಅಂದರೆ ಅವಳಿಗೆ ಕನ್ನಡನ ಸರಿಯಾಗಿ ಪದಗಳನ್ನು ಜೋಡಿಸಿ ಹೇಳಲಿಕ್ಕೆ ಬರದೇ ಇದ್ದಿರ್ಬೋದು, ಆದರೆ ಅವಳು ಹೇಳಿದ ಒಂದೊಂದು ಮಾತು ಹೈಲಿ ಮೆಚ್ಯೂರ್ಡ್. ನನಗೆ ಇನ್ನೂ ನೆನಪಿದೆ, ಜಾಹ್ನವಿಯವರು ಹೇಳ್ತಾರೆ, ಬೆಳಗ್ಗೆ ಎದ್ದು ನಮ್ಮ ಡಲ್ಲಾದ ಮುಖಗಳನ್ನು ಯಾಕೆ ನೋಡಬೇಕು ಅನ್ನುವ ಕಾರಣಕ್ಕೆ ನಾನು ಮೇಕಪ್ ಮಾಡ್ಕೋತೀನಿ, ಚೆನ್ನಾಗಿ ಕಾಣಬೇಕು ಅಂತ ಮಾಡ್ಕೋತೀನಿ ಅಂತ. ಅವತ್ತು ರಕ್ಷಿತಾ ಒಂದು ಮಾತು ಹೇಳ್ತಾಳೆ, ಇವರು ಹೊರಗಡೆ ಚಂದ ಕಾಣಲಿಕ್ಕೆ ಮೇಕಪ್ ಮಾಡ್ತಾರಲ್ಲ, ಒಳಗೆ ಉಂಟಲ್ಲ ಅದಕ್ಕೇನು ಮಾಡ್ತೀರಾ ಅಂತ. ಅದು that is called ಒಂದೊಂದು ಸಣ್ಣ ಮೆಚುರಿಟಿ ಬೇಕು ಅದಕ್ಕೆ, ಆ ಮಾತು ಹೇಳಲಿಕ್ಕೆ. ಚೈತ್ರ ಕುಂದಾಪುರ ಮನೆಯೊಳಗಡೆ ಹೋದಾಗ ಒಂದು ಟಾಸ್ಕ್ನಲ್ಲಿ ಆಗಬೇಕಾದ್ರೆ ವೋಟಿಂಗ್ ನಾಮಿನೇಷನ್ನು ಯಾವುದೋ ವಿಚಾರಕ್ಕೆ ಬಂದಾಗ ಚೈತ್ರಾ ಕುಂದಾಪುರಗೆ ರಕ್ಷಿತಾ ಹೇಳ್ತಾಳೆ, ಅವರು ತಾವು ಮಾತಾಡೋದು ಮಾತ್ರ ಗ್ರೇಟ್ ಅಂತ ಅನ್ಕೊಂಡಿದ್ದಾರೆ, ಬೇರೆಯವರು ಯಾರು ಮಾತಾಡೋದನ್ನು ಅವರೆಲ್ಲ ಸಿಲ್ಲಿ ಅಂತ ನೋಡ್ತಾರೆ, ಹಾಗಾಗಿ ನಾನು ಅವ್ರನ್ನ ನಾಮಿನೇಟ್ ಮಾಡ್ತೀನಿ ಅಂತಾನೋ ಕಳಪೆ ಕೊಡ್ತೀನಿ ಅಂತಾನೋ ಹೇಳ್ತಾರೆ. ಅದಕ್ಕೆ ಚೈತ್ರಾ ಕುಂದಾಪುರ ಹೇಳ್ತಾರೆ, ನಾನು ಮಾತಾಡೋದನ್ನು ಅವಳು ಅರ್ಥ ಮಾಡ್ಕೊಳ್ಳಿಕ್ಕೆ ಇನ್ನೂ ಇಪ್ಪತ್ತು ವರ್ಷ ಬೇಕು, ಅವಳಿಗೆ ನನ್ನಷ್ಟು ಮೆಚ್ಯೂರಿಟಿ ಇಲ್ಲ ಬಿಡಿ ಅಂದಾಗ ಸುದೀಪ್ ಸರ್ಗೆ ಕಣ್ಣು ಹೊಡೆದು ಹಿಂಗೆ ಹಿಂಗೆ ಮಾಡಿ ಮಾತಾಡ್ತಾಳೆ ರಕ್ಷಿತಾ. ಏನು ಮಾತಾಡ್ತಾಳೆ ಅಂದರೆ, ನೋಡಿ ಅವರ ಈ ಗುಣಕ್ಕೆ ನಾನು ಹೇಳಿದ್ದು, ಇದಕ್ಕೆ ಅವರನ್ನು ನಾನು ನಾಮಿನೇಟ್ ಮಾಡಿದ್ದು ಅಂತ. ಯಾವ ಕಾರಣ ಕೊಟ್ಟು ನಾಮಿನೇಟ್ ಮಾಡಿದ್ಲೋ ಅದೇ ಅದೇ ಕಾರಣದ ಕೊಟ್ಟ ಹಾಗೇನೆ ಚೈತ್ರಾ ಕಡೆಯಿಂದ ರಿಯಾಕ್ಷನ್ ಬಂದಾಗ ಮತ್ತೆ ಅದನ್ನೇ ಗುರುತಿಸಿ ಅರ್ಥ ಮಾಡಿಸಿದ್ದು ರಕ್ಷಿತಾ. ಇಡೀ ಮನೆಯಲ್ಲಿ ಗಿಲ್ಲಿ ಹೇಳ್ತಾನೆ ಒಂದ್ ಕಡೆ, ಈ ಮನೇಲಿ ಸುಮಾರು ಜನ ಇರ್ಬೋದು, ಬಂದು ಹೋಗಿರ್ಬೋದು, ಅಥವಾ ಈ ಮನೇಲಿ ನನ್ನ ಜೊತೆಗೆ ಈಗಲೂ ಇರ್ಬೋದು, ಆದರೆ ನಾನು ನಿನ್ನಲ್ಲಿ ನನ್ನನ್ನು ನೋಡ್ತೀನಿ ಅಂತ ರಕ್ಷಿತಾಗೆ ಹೇಳ್ತಾನೆ. ನಿನ್ನಲ್ಲಿ ನಾನು ನನ್ನನ್ನು ನೋಡ್ತೀನಿ, ನಿನ್ನನ್ನೊಬ್ಳು ತಾಯಿ ನೋಡ್ತೀನಿ ಅಂತ. ಹಾಗಾಗಿ ಆ ಹೆಣ್ಮಗು ಆ ಸ್ಥಾನಕ್ಕೆ ಬದ್ಧ, ಆ ಸ್ಥಾನ ಅವಳ ಹಕ್ಕು, ಅದು ಅವಳೇ ದಕ್ಕಿಸಿಕೊಂಡಿದ್ದು, ಅವಳೇ ಪಡ್ಕೊಂಡು ಬಂದಿದ್ದು. ಅವಳಿಗೇನು ಸುಲಭ ಇರಲಿಲ್ಲರಿ. ಮೊದಲ ದಿನಾನೇ ಮನೆಯಿಂದ ಹೊರಗಡೆ ಹಾಕಿದ್ರು ಆ ಹೆಣ್ಮಗುನ ಮನೆಯವರೇ. ಅವಳು ಒಂಟಿಯಾಗಿ ಜನ್ ಯಾರನ್ನೂ ಜ ಯಾರ ಜೊತೆಗೂ ಜಂಟಿ ಆಗದ ಕಾರಣಕ್ಕೆ ಮನೆಯಿಂದ ಹೊರಗಡೆ ಹಾಕಿ ಒಂದು ವಾರ ಹೊರಗಿದ್ದು ಮತ್ತೆ ಮನೆಯೊಳಗೆ ಬಂದವಳು ಲಿಟ್ರಲಿ ಕೆಲವರನ್ನ ದೇವತೆ ಹಾಗೆ ನೋಡಿಕೊಂಡ್ಲು, ಮತ್ತೆ ಕೆಲವರನ್ನ ರಾಕ್ಷಸಿ ಹಾಗೆ ಕಾಡಿದ್ಲು. ಅದಕ್ಕೆ ರಕ್ಷಿತಾಗೆ ಆ ಸ್ಥಾನ ದಕ್ಕಬೇಕು ಅಂತ ಹೇಳಿದ್ದು. ಆಮೇಲೆ ನೋಡಿ, ಅಲ್ಲಿ ಎಲ್ಲರ ಫ್ಯಾಮಿಲಿ ಬಂದಿತ್ತು. Dhanush ಎಕ್ಸಿಟ್ ಆಗ್ತಾ ಇದ್ದ ಹಾಗೇನೆ Dhanush ಅವ್ರ ತಾಯಿಗೆ ಬೇಸರ ಆಗುತ್ತೆ, ಕಣ್ಣೀರು ಹಾಕ್ತಾರೆ, ಸಹಜ. ಮಗನ ಜರ್ನಿ ಇಷ್ಟು ದೂರದ ಜರ್ನಿ, ಇಲ್ಲಿಗೆ ಬಂದು ಹಿಂಗಾಯ್ತಲ್ಲ. ರಘು ಅವ್ರು ಹೋಗ್ತಿದ್ದಾಗೆ ಅವ್ರ ವೈಫ್ಗೆ ಬೇಜಾರಾಗುತ್ತೆ, ಅವ್ರ ಮಗನ ಕಣ್ಣಲ್ಲಿ ನೀರಾಡುತ್ತೆ, ಛೇ ನಮ್ಮ ಅಪ್ಪನ ಗೆದ್ದಿದ್ರೆ ಚೆನ್ನಾಗಿತ್ತಲ್ಲ. ಅದಾದ್ಮೇಲೆ ಕಾವ್ಯ ಫ್ಯಾಮಿಲಿ, ಕಾವ್ಯ ಹೊರಗಡೆ ಬರ್ತಾಳೆ. ಕಾವ್ಯ ಹೊರಗಡೆ ಬಂದಾಗಲೂ ಅವ್ರ ಫ್ಯಾಮಿಲಿ ಬೇಜಾರು ಮಾಡ್ಕೊಳುತ್ತೆ, ಅವ್ರ ತಮ್ಮ ಅಳ್ತಾರೆ. ಅದಾದ್ಮೇಲೆ ಅಶ್ವಿನಿ ಹೊರಗಡೆ ಬಂದಾಗಲೂ ಶಾಕ್ ಆಗ್ತಾರೆ, ಅವ್ರ ಫ್ಯಾಮಿಲಿ ಅಯ್ಯೋ ಔಟ್ ಆದ್ರ ಅನ್ನೋ ಥರ ನೋಡ್ತಾರೆ. ಆದರೆ ರಕ್ಷಿತಾಳ ಫ್ಯಾಮಿಲಿ ಗಿಲ್ಲಿಯ ಕೈ ಎತ್ತಿದಾಗ ಕ್ಲ್ಯಾಪ್ ಮಾಡ್ತಾರೆ, ಚಪ್ಪಾಳೆ ಹೊಡಿತಾರೆ. ಬೇಜಾರಾಯ್ತಾ ಅಂತ ಕೇಳಿದ್ರೆ ಇಲ್ಲ ಇಲ್ಲ ಖುಷಿ ಆಯ್ತು, ಸಾಕವಳು ಇಲ್ಲಿ ತನಕ ಬಂದಿದ್ದೇ ಸಾಧನೆ. ಅದನ್ನು ಅವರ ಫ್ಯಾಮಿಲಿ ಅವಳಿಗೆ ಕಲಿಸಿರೋದಕ್ಕೆ ಅವಳಿಗೆ ಆ ಮೆಚುರಿಟಿ ಬಂದಿದೆ. ಹಾಗಾಗಿ ಆ ಹೆಣ್ಣುಮಗುವಿಗೆ ಆ ಸ್ಥಾನ ದಕ್ಕಬೇಕು. ಕಷ್ಟ ಅಂತ ಹೇಳಿ ಒಳಗಡೆ ಬಂದಾಗ ರವಿಚಂದ್ರನ್ ಸರ್ ಕೊಡುವ ಹತ್ತು ಲಕ್ಷವನ್ನು ತಗೊಂಡು ಬರ್ಬೋದಿತ್ತೇನೋ ರಕ್ಷಿತಾ. ಅವಳ ಆಟಕ್ಕೊಂದು ಬದ್ಧತೆ ಇತ್ತು ಅವಳಿಗೆ, ಅದಕ್ಕೆ ಆ ಸ್ಥಾನ ಅವಳಿಗೆ ದಕ್ಕ ದಕ್ಕಬೇಕು ಅಂತ ನಾವು ಆಸೆ ಪಟ್ಟಿದ್ದು. ಗಿಲ್ಲಿ ವಿನ್ನರ್ ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ನಾನು ಸುಮಾರು ಜನ ಹೇಳ್ತಿದ್ರು, ಏ ಚಾನ್ಸೇ ಇಲ್ಲ, ಅಶ್ವಿನಿ ಗೆಲ್ತಾರಂತೆ, ಅವ್ರು ಗೆಲ್ಬೋದಂತೆ, ಇವ್ರು ಗೆಲ್ಬೋದಂತೆ. No, that was fixed. ಯಾಕಂದರೆ this season was one sided season, ಅದರಲ್ಲಿ ಎರಡನೇ ಮಾತಿರಲಿಲ್ಲ. ಯಾವಾಗ ಶನಿವಾರದ ಎಪಿಸೋಡ್ನಲ್ಲಿ ಮೊದಲ ಕಂಟೆಸ್ಟೆಂಟ್ಗೆ ಮೂವತ್ತೇಳು ಕೋಟಿ ಓಟ್ ಬಂದಿದೆ ಅಂತ ಹೇಳಿದ್ರು, ಆವಾಗಲೇ that is declared. This is never seen before season ಇದು. Bigg Boss ಮನೆಯ ಫಿನಾಲೆ ನಡೆಯೋ ದಿನ Bigg Boss ಮನೆಯ ಹೊರಗಡೆ ಹೆಚ್ಚೆಂದರೆ ಐನೂರು ಸಾವಿರ ಜನ ನೋಡ್ತಾ ಇದ್ವಿ ನಾವು. ನಿನ್ನೆ ಜನಸಾಗರ ಅಲ್ಲಿ ಲಾಠಿ ಚಾರ್ಜ್ ಆಗಿದೆ. ಪೋಸ್ಟರ್ ಪೋಸ್ಟರ್ಗಳು ಕಟೌಟ್ಗಳು ಗಿಲ್ಲಿದ್ದು ಬಿಟ್ಟರೆ ಬೇರೆ ಇಲ್ಲ ಅಲ್ಲಿ. ಗಿಲ್ಲಿ ಕಾವ್ಯ ಫ್ಯಾನ್ಸ್ ಅಸೋಸಿಯೇಷನ್ ಅವರೇನೋ ಒಂದಿಷ್ಟು ಕಾವ್ಯಂದು ಕಟೌಟ್ಗಳನ್ನು ಪೋಸ್ಟರ್ಗಳನ್ನು ಹಾಕಿದ್ರು. ಗಿಲ್ಲಿಯ ಫೋಟೋಗೆ ಹಾಲಿನ ಅಭಿಷೇಕ ಮಾಡ್ತಾಯಿದ್ರು. ಕೆಲವು ಹುಚ್ಚಾಟದ ಹಾಗೆ ಕಾಣಿಸ್ಬೋದು, ಬಟ್ ಮನರಂಜನೆಯಿಂದ ಜನರನ್ನು ಹೇಗೆ ಗೆಲ್ಬೋದು ಅನ್ನೋದನ್ನು ಕಲಿಸ್ಕೊಟ್ಟವನು ಗಿಲ್ಲಿ. ಒಳಗಡೆ ಕೂತ್ಕೊಂಡು ನೀನು ದೊಡವ ದೊಡವ ಅಂತ ಹೇಳಿ ಒಂದು ದೊಡವ ಚಿಕ್ಕವ ಅಂತ ಹೇಳಿ ಒಂದು ಹಾಡು ಹೇಳಿದ್ರೆ ಅದು ಹೊರಗಡೆ ರ್ಯಾಪ್ ಸಾಂಗ್ ಆಗುತ್ತೆ ಅಂತಂದ್ರೆ ಅದು ಯಾವ್ದು ಲೆವೆಲ್ ಕ್ರೇಜ್ ಅದು? ಹಾಂ, ನಾಯಿ ಹೊಡಿಯಕ್ಕೆ ಬೇಕು ಒಂದು ಕೋಲು, ಬೆಳಗ್ಗೆ ಎದ್ದು ಕುಡಿಯಬೇಕು ಎಮ್ಮೆ ಹಾಲು, ಯಾವನಿಗ್ರಿ ಬೇಕು ಇಂಥ ಪ್ರಿನ್ಸಿಪಾಲು ಅಂತ ಒಂದು ಹಾಡು ಹೇಳಿದ್ರೆ ಅದು ಇಡೀ ಇಡೀ ದೇಶಾದ್ಯಂತ ವೈರಲ್ ಆಗುತ್ತೆ ಅಂತಂದ್ರೆ ಅದು ತಾಕತ್ತದು, ಹಾಸ್ಯಕ್ಕಿರುವ ತಾಕತ್ತು. ಹಾಡು ಬರೆಯೋ ಮನೆಯವ್ರ ಮೇಲೆ ಅಂತಂದ್ರೆ ಫಟ್ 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 ಅಂತ ಒಬ್ರು ಅವ್ರಗಳ ಮೇಲೆ ಹಾಡು ಬರೆದು ಒಬ್ಬೊಬ್ಬರನ್ನು ಹೊಗಳಿ ಅದರಲ್ಲಿ ತನ್ನನ್ನು ತಾನು ಬೆಳ್ಳಿ ಗಿಲ್ಲಿ ಅನ್ನೋ ಪದಗಳನ್ನು ಜೋಡಿಸ್ಕೊಂಡು ಕಟ್ಟಿದ ಹಾಡುಗಳು ಯಾರಿಗ್ರಿ ಇಷ್ಟ ಆಗಲ್ಲ? ಇಷ್ಟ ಆಗದೆ ಇರೋಕ್ಕೆ ಏನು ಕಾರಣಗಳು? ಮನೆಯೊಳಗಡೆ ಇದ್ದವರಿಗೆ ಗಿಲ್ಲಿ ಇರಿಟೇಟ್ ಆಗಿದ್ರೆ ಆಗಿರಬಹುದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಯಾವಾಗಲೂ ತಮಾಷೆನ, ಯಾವಾಗಲೂ ಇರಿಟೇಷನ್ನ, ಯಾವಾಗಲೂ ಕಿರಿಕಿರಿನ, ಯಾವಾಗಲೂ ಎಲ್ಲಿ ಬೇಕಂಗಂಗೆ ಬಿದ್ಕೊಂಡ್ರು ಅನ್ಸ್ಬೋದ್ರಿ. ಆದರೆ ಎಡಿಟ್ ಮಾಡಿ ಅದನ್ನು ಎಪಿಸೋಡ್ ರೂಪದಲ್ಲಿ ಇಲ್ಲಿ ನೋಡಿದಾಗ ಜನಕ್ಕದು ಚಂದ ಕಾಣಿಸಿರುತ್ತೆ, ಜನಕ್ಕದು ಕಾಮಿಡಿ ಅನ್ಸಿರುತ್ತೆ, ಜನಕ್ಕದು ಪಂಚ್ ಅನ್ಸಿರುತ್ತೆ, ಜನಕ್ಕದು ಎಂಟರ್ಟೈನ್ಮೆಂಟ್ ಅನ್ಸಿರುತ್ತೆ. ಸಾಕು.
ನಾನು ಹೇಳ್ತಾ ಇರೋದು ಈಗ ಇಡೀ ದಿನದ್ದು <clears throat> ನೋಡಿದ್ರೆ ಗೊತ್ತಾಗುತ್ತೆ. ಲೈವ್ ಇತ್ತಲ್ಲ, ನೋಡಬೇಕಿತ್ತು. ಲೈವ್ ಇತ್ತಲ್ಲ, ಡೆಫರ್ಡ್ ಆದ್ರೂ ತೋರಿಸ್ತಾ ಇದ್ರಲ್ಲ ಟ್ವೆಂಟಿ ಫೋರ್ ಅವರ್ಸಲ್ಲಿ ಏನೇನು ಆಗ್ತಿದೆ ಅಂತ ನೋಡ್ಬೋದಿತ್ತು. ಬದಲಾಗಲ್ಲ. ಸೋಷಿಯಲ್ ಮೀಡಿಯಾಲಿ ಏನು ಓಡುತ್ತೆ, ಸೋಷಿಯಲ್ ಮೀಡಿಯಾಲಿ ಏನು ಟ್ರೆಂಡ್ ಆಗುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಯಾರ್ದು ಹವಾ ಜಾಸ್ತಿ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಯಾವಾಗಲೂ ಸಹಿತ ಈ ರಿಯಾಲಿಟಿ ಶೋಗಳಲ್ಲಿ ಅಂಥವ್ರಿಗೆ ಜಯ ಸಿಗೋದು. ಯಾಕಂತಂದರೆ ಇವಾಗ ವೋಟಿಂಗ್ ಎಲ್ಲ ಆ್ಯಪ್ ಬೇಸ್ಡ್ ಆಗಿದೆ, ಸಿಮ್ ಬೇಸ್ಡ್ ಅಲ್ಲ. ಇನ್ನು ಈ ಸಲದ ಸೀಸನ್ನಲ್ಲಿ ಮೆನ್ಷನ್ ಮಾಡಬೇಕಾಗಿರೋದು ರಘುವಣ್ಣ ಅವರ ಆಟ. ಮೋಸ್ಟ್ ಡಿಸರ್ವಿಂಗ್ ಇದ್ದರು ಅವರು. ಅಂತಹ ಸಾಧನೆಗಳನ್ನು ಮಾಡಿದ್ರು ಸಹಿತ ಒಳಗಡೆ ಬಂದು ತನ್ನ ಕೋಪವನ್ನು ಬದಿಗಿಟ್ಟು ಅವ್ರ ವೈಫ್ ಹೇಳ್ತಾ ಇದ್ರು, ನನ್ನ ಲೈಫಲ್ಲಿ ಕಣ್ಣೀರು ಹಾಕಿದ್ದು ನೋಡಿರಲ್ಲ ಮನುಷ್ಯ, ಇಲ್ಲೇ ನೋಡಿದ್ದು ಅಂತ. ಎಮೋಷ್ನಲಿ ಒಂದು ಕನೆಕ್ಷನ್ ಬಿಲ್ಡ್ ಆಗುತ್ತೆ ಬಿಗ್ ಬಾಸ್ ಮನೆ ಒಳಗಡೆ. ಯಾವುದರ ವ್ಯಾಲ್ಯೂ ಏನು ಅನ್ನೋದು ಗೊತ್ತಾಗುತ್ತೆ. ಅದೇ ಹೇಳ್ತಾ ಇದ್ರು ರಘುವಣ್ಣ, ಮೊಟ್ಟೆ ವ್ಯಾಲ್ಯೂ ಏನು ಅಂತ ಗೊತ್ತಾಯಿತು. ಇನ್ನು ಹನ್ನೆರಡು ವರ್ಷದಿಂದ ನನ್ನ ಜೊತೆಗಿದ್ದಾರೆ, ಇವ್ರಿಗೆ ಎಷ್ಟು ವ್ಯಾಲ್ಯೂ ಕೊಡಬೇಕು, ಸಂಬಂಧಗಳ ವ್ಯಾಲ್ಯೂ ಗೊತ್ತಾಗುತ್ತೆ ಅಲ್ಲಿ. ಅದು ಬಿಗ್ ಬಾಸ್ನ ಬ್ಯೂಟಿ. ಬಿಗ್ ಬಾಸ್ ಸಾಕಷ್ಟು ಕಲಿಸುತ್ತೆ, ಕಲ್ತಿಲ್ಲ ಅಂದರೆ ಮನೆಯಿಂದ ಹೊರಗಡೆ ಕಳಿಸುತ್ತೆ. ಹಾಗೆ ರಘುವಣ್ಣ ಗಿಲ್ಲಿ ಜೊತೆಗಿನ ಕಾಂಬಿನೇಷನ್ ಆಗಿರಬಹುದು, ಪ್ರತಿಯೊಬ್ಬರ ಜೊತೆಲೂ ಇದ್ದಂತಹ ರೀತಿ ಆಗಿರ್ಬೋದು, ಮನೆಗೆ ಅಡು ಅಡುಗೆ ಮಾಡಿ ಬಡಿಸ್ತಾ ಇದ್ದ ರೀತಿ ಇರ್ಬೋದು, ಅಶ್ವಿನಿ ಅವ್ರ ಜೊತೆ ರೇಗಿಸಿದಾಗಲೂ ಸಹಿತ ಅದನ್ನು ಸ್ಪೋರ್ಟಿವ್ ಆಗಿ ತೊಗೊಂಡು ಅದನ್ನು ಕ್ಯಾರಿ ಮಾಡಿದ ರೀತಿ ಇರ್ಬೋದು, ಬರದೇ ಇರೋ ಡ್ಯಾನ್ಸನ್ನು ಕಷ್ಟಪಟ್ಟು ಮಾಡಿದ್ದಿರ್ಬೋದು, ಎಲ್ಲವನ್ನು ಸಹಿಸ್ಕೊಂಡಿದ್ದಾರೆ, ಎಲ್ಲವನ್ನು ನುಂಗಿದ್ದಾರೆ. ಸೊ ಆ ಕಾರಣಕ್ಕಾಗಿ ರಘು ಅವರು ಸಹಿತ ಟಾಪ್ ಸಿಕ್ಸ್ನಲ್ಲಿ ಡಿಸರ್ವಿಂಗ್ ಇದ್ರು ಅಂತ ಅನ್ಸುತ್ತೆ. ಇನ್ನು ಕಾವ್ಯಾಗೂ ಇನ್ನೂ ಸ್ವಲ್ಪ ಮೇಲೆ ಇರುವ ಅವಕಾಶ ಇತ್ತು ಅಂತ ಅನ್ಸುತ್ತೆ. ಆದರೆ ಅದ್ಯಾಕೋ ಲಾಸ್ಟ್ ಕಡೆಯ ಕೆಲವು ದಿನಗಳಲ್ಲಿ ಗಿಲ್ಲಿಯ ಜೊತೆ ನಡ್ಕೊಂಡಂತಹ ಕೆಲವು ವಿಚಾರಗಳು ಮತ್ತು ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಬ್ರದರ್ ಕಡೆಯಿಂದ ಆದ ಸಣ್ಣ ಮಿಸ್ಟೇಕ್ಗಳು, ಸಣ್ಣದ ಅಂತಲ್ಲ, mistake mistake is a mistake. ಯಾವಾಗಲೂ ಹೊರಗಡೆ ಆಡಿಯನ್ಸ್ ಇದಾರಲ್ಲ, ಅವರು ಎಮೋಷ್ನಲಿ ಕನೆಕ್ಟ್ ಆಗ್ತಾರೆ, ಅಥವಾ ನಿನ್ನ ಜೊತೆಗೆ ಕನೆಕ್ಟ್ ಆಗಬೇಕು ಅಂತಂದರೆ ನಿನ್ನಿಂದ ಅವ್ರ ಅವರಿಗೆ ಏನಾದರೂ ಒಂದು ಇಷ್ಟ ಆಗಿರಬೇಕು. ಒಂದು ಕಡೆ ನಿನ್ನನ್ನು ಮೆಚ್ಚುವ ಒಂದಿಷ್ಟು ಜ ವರ್ಗ ಹೊರಗಡೆ ಇದ್ದಾಗ ಇನ್ಯಾರಿಗೋ ಟಾಂಟ್ ಕೊಡಲು ಹೋಗಿ, ಏ ಯಾರು ಇರ್ತಾರೋ ಬಿಡ್ತಾರೋ, ಸುದೀಪ್ ಸರ್ ಒಂದು ಕೈಯಲ್ಲಿ ನಮ್ಮ ಅಕ್ಕ ಅಂತೂ ಇದ್ದೇ ಇರ್ತಾಳೆ ಅಂದಾಗ ಅದನ್ನು ಸುಮಾರು ಜನ ರೋಸ್ಟ್ ಮಾಡಿದ್ರು, ಟ್ರಾಲ್ ಮಾಡಿದ್ರು. ವೋಟ್ ಬೀಳುವ ಸಾಕಷ್ಟು ಸಾಧ್ಯತೆಗಳನ್ನು ಅದು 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 ಕಟ್ ಕಟ್ ಸಹಿತ ಮಾಡ್ತು. ಗೊತ್ತಿಲ್ಲ ಯಾಕೆ ಹಂಗೆ ಮಾಡಿದ್ರು ಅವರು ಅಂತ. ಅವರಿಗೆ ಯಾರು ಹೇಳಿ ಮಾಡಿಸಿದ್ರ ಅಥವಾ ಅವ್ರ ತಲೆಯಲ್ಲೇ ಅದು ಬಂತ, ಅದರಿಂದ ಆಗುವ ರಿಪರ್ಕಷನ್ಸ್ನ ಅರ್ಥ ಮಾಡ್ಕೊಳ್ಳಿಲ್ವೋ ನಂಗೆ ಗೊತ್ತಿಲ್ಲ, ಬಟ್ ಅದು ಸ್ವಲ್ಪ ಪೆಟ್ಟು ಕೊಟ್ಟಿದ್ದಂತೂ ಹೌದು. ಭಾಳ ಬೇಜಾರಲ್ಲಿದ್ದರು ಕಾವ್ಯ ನಿನ್ನೆ. ಅವ್ರ ತಮ್ಮನ ತುಂಬ ಬಿಕ್ಕಿ ಬಿಕ್ಕಿ ಹೇಳ್ತಾ ಇದ್ರು, ಯಾಕಂದರೆ ಅವ್ರಿಗೆ ಗೊತ್ತು, ಅವ್ರು ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ದಾರೆ, ಅದನ್ನು ಇವಾಗ ಫೇಸ್ ಮಾಡಬೇಕು ಹೊರಗಡೆ, ಇಲ್ಲಾಂದರೆ ಜನ ಟ್ರೋಲ್ ಮಾಡ್ತಾರೆ ಅಂತ. ಸೊ ಹಾಗಾಗಿ ತುಂಬ ಜಾಣತನದಿಂದ, ತುಂಬ ಬುದ್ಧಿವಂತಿಕೆಯಿಂದ ಬಿಗ್ ಬಾಸ್ ಆಟವನ್ನು ಆಡಬೇಕು. ಅಷ್ಟೇ ಜಾಣತನ, ಅಷ್ಟೇ ಬುದ್ಧಿವಂತಿಕೆಯಿಂದ ಅವರ ಪೇಜ್ಗಳನ್ನು ಮೇಂಟೈನ್ ಮಾಡಬೇಕು. ಅದನ್ನು ರಕ್ಷಿತಾಳನ್ನ ಪೇಜ್ ಹ್ಯಾಂಡಲ್ ಮಾಡ್ತಾ ಇದ್ದವರು ಪಿ ಆರ್ ಟೀಮ್ ಇಲ್ಲದೆಯೂ ಅದ್ಭುತವಾಗಿ ಮಾಡಿದ್ರು ಅಂತ ಅನ್ಸುತ್ತೆ. ಇನ್ನು ಗಿಲ್ಲಿಯ P R team outstandingly very well done. ನನ್ನ ಪ್ರಕಾರ ಒನ್ ಪಾಯಿಂಟ್ ಸೆವೆನ್ ದಾಟಿರ್ಬೇಕು ಈಗ ಆಲ್ಮೋಸ್ಟ್ ಆಲ್. ಸೊ ಒಂದು ಲಕ್ಷದ ಆಸ್ಪಾಸ್ನಲ್ಲಿ ಬಂದು ಅಲ್ಲಿ ತನಕ ಹೋಗಿದೆ ಅಂದರೆ P R has worked a lot. ಇನ್ನು Dhanush ಒಬ್ಬ ಜೆಂಟಲ್ಮ್ಯಾನ್, ತುಂಬ ಅದ್ಭುತ ಆಟಗಾರ, ಟಾಸ್ಕ್ ಮಾಸ್ಟರ್. ಎಲ್ಲಿ ಮಾತಾಡಬೇಕೋ ಅಲ್ಲಿ ಮಾತಾಡ್ತೀನಿ, ಇಲ್ಲ ಅಂದರೆ ಬೇಡ ಅಂತೆಲ್ಲ ಇದ್ದಂತಹ Dhanush ಗೆ ಏನು ಮೈನಸ್ ಆಗ್ತಿದೆ ಅಂತ ತಿಳ್ಕೊಳ್ಳೋದು ಸ್ವಲ್ಪ ತಡವಾಯಿತು. ಯಾಕೆಂತಂದರೆ ಬಿಗ್ ಬಾಸ್ ಮನೆಯಲ್ಲಿ ನೀನು ಶ್ಯಾಡೋ ಆರದಲ್ಲಿ ಇಲ್ಲದೇ ಇದ್ರೂ ವೆರಿ ಇಂಪಾರ್ಟೆಂಟ್ ಏನು ಅಂದರೆ ನಿನ್ನದೊಂದು ಅಸ್ತಿತ್ವವನ್ನು ನೀನು ಬಿಲ್ಡ್ ಮಾಡ್ಕೊಳ್ಳೋದು. ನಿನ್ನ ವ್ಯಕ್ತಿತ್ವ ಇದ್ದೇ ಇರುತ್ತೆ, ಅದು ನಿಂದು, ಆದರೆ ನಿನ್ನದೊಂದು ಅಸ್ತಿತ್ವ ಬಿಲ್ಡ್ ಮಾಡ್ಕೊಳ್ಳೋದಿಲ್ಲ. That's very important. You should be the reason for any changes at home. ಅದನ್ನು ಗಿಲ್ಲಿ ಮತ್ತು Ashwini, Rakshitha, in fact sometime Raghu ಅವರು ತುಂಬ ಚೆನ್ನಾಗಿ ಮಾಡಿದ್ರು. ಅಂದರೆ ಇವರಿಲ್ಲ ಅಂದರೆ ಮ್ಯಾಟ್ರ್ ಆಗುತ್ತೆ. ಇವ್ ಇವರು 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 ಹೇಳೋ ಹೇಳಿಕೆಗಳಿಂದ ಮನೆ ಇಲ್ಲ ಜಗಳ ಆಗಬೇಕು, ಇಲ್ಲ ಒಂದಾಗಬೇಕು, ಇಲ್ಲ ನಗಾಡಬೇಕು, ಇಲ್ಲ ಗುದ್ದಾಡಬೇಕು, ಏನಾದರೂ ಒಂದು ಮಾಡಬೇಕು. ಅಲ್ಲಿ Dhanush ಫೇಲ್ ಆದರು, ಅಲ್ಲಿ ಮಿಸ್ ಹೊಡಿತು Dhanush ಗೆ. Otherwise he played very clean game, neat game. Bigg Boss ಅಂದರೆ ಬರೀ ಟಾಸ್ಕ್ ಅಲ್ವೇ ಅಲ್ಲ, ಅದನ್ನು ತಲೆಯಲ್ಲಿ ಇಟ್ಕೊಬಿಡೋರು ಫಸ್ಟ್. ಬರೀ ಟಾಸ್ಕ್ ಅಲ್ಲ ಬಿಗ್ ಬಾಸ್, ಅಲ್ಲಿ ಏನೋ ಬೇಕು, ಆ ಬೇಕುಗಳನ್ನು ಕೊಟ್ಟವರಿಗೆ ಆ ಸ್ಥಾನದಲ್ಲಿ ಜಾಗ ಸಿಗುತ್ತೆ. ಇನ್ನು ಅಶ್ವಿನಿ ಮ್ಯಾಮ್, ಅಶ್ವಿನಿ ಅವರು ಹೋರಾಟಗಾರ್ತಿ, ನಟಿ, ಎಲ್ಲದರ ಆಚೆಗೆ ಅವ್ರ ಅಮ್ಮನೇ ಒಂದು ಮಾತು ಹೇಳ್ತಾರೆ, ಯಾಕಂಗೆ ಆಡಿದ್ಲು ಅವಳು ಆರಂಭದಲ್ಲಿ ಅಂತ ಗೊತ್ತಾಗ್ಲಿಲ್ಲ ಅಂತ. ಆ ಮನೆಯನ್ನ ಜೀವಂತವಾಗಿಟ್ಟ ಕೆಲವರಲ್ಲಿ ಬಹಳ ದೊಡ್ಡ ಪಾತ್ರ, ಅತಿ ಎತ್ತರದ ಪಾತ್ರ ಅಶ್ವಿನಿ ಅವರದು. ಅಶ್ವಿನಿ ಅವರು ಆ ಮನೇಲಿ ಇರಲಿಲ್ಲ ಅಂದಿದ್ರೆ ನನ್ನ ಪ್ರಕಾರ ಒಂದು ಕಳೆದ ಏಳೆಂಟು ಸೀಸನ್ಗಳಲ್ಲಿ ಅತ್ಯಂತ ಲೋಯೆಸ್ಟ್ ಆಗಿರ್ತಿತ್ತೆ ಅನ್ನೋದು. ಸಿ, ನಿನಗೆ ಯಾರಾದರೂ ಮಾತಾಡೋಕ್ಕಿದ್ರೆ ಮಾತ್ರ ನೀನು ಮಾತಾಡೋಕ್ಕೆ ಈ ಕಡೆ ವ್ಯಕ್ತಿಗೆ ಸಾಧ್ಯ ಆಗೋದು. ಎಲ್ಲರೂ ಒಂದಾಗಿದ್ದರೆ ಚಂದ ಅಂತ ಹೇಳ್ಬಿಟ್ಟು ಕೈ ಇಟ್ಕೊಂಡು ಓಡಾಡ್ಕೊಂಡಿದ್ರೆ ಕಂಟೆಂಟ್ ಹೆಂಗೆ ಬರುತ್ತೆ? ಇಲ್ಲಿ ಗಿಲ್ಲಿ ಮತ್ತು ಅಶ್ವಿನಿ ಅವರ ನಡುವೆ, ಗಿಲ್ಲಿ ಟೀಮ್ ಮತ್ತು ಅಶ್ವಿನಿ ಟೀಮ್ ನಡುವೆ ನಡೀತಿದ್ದ ಆ ಫೈಟ್ಸ್ ಇದೆಯಲ್ಲ, ಅದರಿಂದಾನೇ ಈ ಸಲದ ಬಿಗ್ ಬಾಸ್ ಜೀವಂತವಾಗಿದ್ದಿದ್ದು, ಅದರಿಂದಾನೇ ಗಿಲ್ಲಿಗೆ ಇನ್ನಷ್ಟು ಪ್ರದರ್ಶನ ಮಾಡ್ಲಿಕ್ಕೆ ಅವಕಾಶಗಳು ಸಿಕ್ಕಿತ್ತು. ಅವರು ತುಂಬ ಸ್ಪೋರ್ಟಿವ್ ಆಗಿ ತಗೊಂಡ್ರು, ಹೊರಗಡೆ ಬಂದು ಪಾಸಿಟಿವ್ಲಿ ಮಾತಾಡ್ತಾ ಇದ್ದಾರೆ, ಅವರ ಮೆಚುರಿಟಿಯನ್ನು ಅವ್ರು ತೋರಿಸಿದ್ದಾರೆ. ಒಳಗಡೆ ಆಗಿದ್ದು ಬೇರೆ.
ಹೊರಗಡೆ ಬಂದಾದಮೇಲೆ ಏನು ಸಾಕಷ್ಟು ಬದಲಾವಣೆಗಳು ಮಾಡ್ಕೊಂಡು ನಾನು ಹೊರಗಡೆ ಹೋಗ್ತಾ ಇದ್ದೀನಿ ಅಂತ ಹೇಳಿದರು. ಅದಕ್ಕನುಗುಣವಾಗಿ ಅವರು ಸಹಿತ ಬಿಗ್ ಬಾಸ್ಗೆ ಏನು ಕೊಡಬೇಕೋ, ಬಿಗ್ ಬಾಸ್ಗೆ ಏನು ಸಲ್ಲಿಸಬೇಕೋ ಅದನ್ನೆಲ್ಲ ಸಲ್ಲಿಸಿದ್ದಾರೆ. ಅದಕ್ಕೆ ಪೂರಕವಾಗಿ ಅವ್ರಿಗೆ ಸೆಕೆಂಡ್ ರನ್ನರ್ ಅಪ್ ಸಿಕ್ಕಿದೆ. Well deserved again. But result ಬದಲಾಗಲಿಲ್ಲ ಅನ್ನೋದನ್ನು ಸುದೀಪ್ ಅವರು ಅಂತ್ಯದಲ್ಲಿ ತುಂಬ ನೀಟಾಗಿ, ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಕ್ಕೆ ಕಾರಣ ಗಿಲ್ಲಿಯ ಫ್ಯಾನ್ಸ್. ಮತ್ತೊಮ್ಮೆ ನಿಮಗೆಲ್ಲ ಅಭಿನಂದನೆಗಳು. ರಕ್ಷಿತಾ, ಕಂಗ್ರ್ಯಾಚುಲೇಷನ್ಸ್. ಈ ಒಂದು ಯಶಸ್ಸಿನ ಹಾದಿ ಹೀಗೆ ಮುಂದುವರಿಲಿ, ಎತ್ತರ ಎತ್ತರಕ್ಕೆ ನಿಮ್ಮ ಬದುಕು ಸಾಗಲಿ ಅನ್ನೋದು ನನ್ನ ಹಾರೈಕೆ. ಇವತ್ತಿಂದ ಬಿಗ್ ಬಾಸ್ ರಾತ್ರಿ ಒಂಬತ್ತುವರೆಯಿಂದ ಹನ್ನೊಂದು ಗಂಟೆಗೆ ಇರಲ್ಲ. ಬಿಗ್ ಬಾಸ್ ನೋಡುವ ಸಮಯದಲ್ಲಿ ಬೇರೆ ಸೀರಿಯಲ್ಗಳನ್ನು ನೋಡಬೇಕಾಗಿ ಬರ್ಬೋದು, ಅಥವಾ ಬೇರೆ ಯಾವ್ದಾದ್ರು ರಿಯಾಲಿಟಿ ಶೋಗೆ ಶಿಫ್ಟ್ ಆಗಬೇಕಾಗಿ ಬರ್ಬೋದು, ಇಲ್ಲ I P L W P L ನೋಡಬೇಕಾಗಿ ಬರ್ಬೋದು. ಸೊ ಬಿಗ್ ಬಾಸ್ ನೋಡಲ್ಲ ಅಂತ ಆದಮೇಲೆ ನಿಮ್ಮ ಆಯ್ಕೆಯನ್ನು ಕಮೆಂಟ್ ಮಾಡಿ ಹೇಳಿ. ನೋಡ್ತಾ ಇರಿ Kirik Keerthi ಯೂಟ್ಯೂಬ್ ಚಾನಲ್. ಮತ್ತೆ ಸಿಗ್ತೀನಿ, ನಮಸ್ಕಾರ.